ಡಾಕ್ಟರ್ ಬಿ ಎಂ ನಂಜುಂಡಪ್ಪರ ಅಧ್ಯಕ್ಷತೆಯಲ್ಲಿ ಒಂದು ಅಸಮತೋಲನ ನಿವಾರಣೆ ಕಮಿ ಕಮಿಟಿ ರಿಪೋರ್ಟ್ ಕೊಟ್ಟಿತ್ತು. ಆ ರಿಪೋರ್ಟ್ ಪ್ರಕಾರ ನೂರ ಎಪ್ಪತ್ತು ನಾಲ್ಕು ಜಿಲ್ಲೆಗಳಲ್ಲಿ, ನೂರ ಎಪ್ಪತ್ತೈದು ನೂರ ತಾಲೂಕುಗಳಲ್ಲಿ ನೂರ ಹದಿನಾಲ್ಕು ತಾಲೂಕುಗಳು ಹಿಂದುಳಿದವು ಅಂತ ರಿಪೋರ್ಟ್ ಮಾಡಿತ್ತು. ಅದರಲ್ಲಿ ಮೂವತ್ತೊಂಬತ್ತು ಅತ್ಯಂತ ಹಿಂದುಳಿದ ತಾಲೂಕುಗಳು, ನಲವತ್ತು ಅತಿ ಹಿಂದುಳಿದ ತಾಲೂಕುಗಳು, ಆಮೇಲೆ ಮೂವತ್ತೈದು ಹಿಂದುಳಿದ ತಾಲೂಕುಗಳು ಅಂತ ಆ ರೀತಿ ಅವರು ಮೂವತ್ತೊಂದು ಮೂವತ್ತೈದು ಅಂಶಗಳನ್ನು ತೆಗೆದುಕೊಂಡು ಆ ಪ್ರಕಾರವಾಗಿ ಆ ನಿರ್ಧಾರ ಮಾಡಿ ಕರ್ನಾಟಕ ಗವರ್ಮೆಂಟ್ಗೆ ಏನು ರೆಕಮೆಂಡ್ ಮಾಡಿದಂದರೆ ಮೂವತ್ತೊಂದು ಸಾವಿರ ಕೋಟಿ ಹತ್ತು ಎಂಟು ವರ್ಷಗಳಲ್ಲಿ ಖರ್ಚು ಮಾಡಬೇಕು. ಎಲ್ಲಿ ಮೂಲಭೂತ ಸೌಕರ್ಯ ಕಡಿಮೆ ಇದೆ ಆ ಮೂಲಭೂತ ಸೌಕರ್ಯ ಸೌಕರ್ಯಗಳನ್ನು ಅದನ್ನು ಮಾಡಿ ಅದನ್ನು ನಿವಾರಣೆ ಮಾಡಲಿಕ್ಕೆ ಮೂವತ್ತೊಂದು ಸಾವಿರ ಕೋಟಿ ಮಾಡಬೇಕು. ಅದರಲ್ಲಿ ಹದಿನೈದು ಸಾವಿರ ಕೋಟಿ ರೆಗ್ಯುಲರ್ ಪ್ಲ್ಯಾನಲ್ಲಿ ಬರಬೇಕು, ಹದಿನಾರು ಸಾವಿರ ಕೋಟಿ ಸ್ಪೆಷಲ್ ಡೆವಲಪ್ಮೆಂಟ್ ಪ್ಲ್ಯಾನ್ ಮಾಡಿ ಈ ಹಿಂದುಳಿದ ತಾಲೂಕುಗಳಲ್ಲಿ ಖರ್ಚು ಮಾಡಬೇಕು. ಈ ಇದನ್ನು ಅವರು ಈ ತಾಲೂಕುಗಳನ್ನು ಅಗ್ರಿಗೇಟ್ ಮಾಡಿ ಡಿಸ್ಟ್ರಿಕ್ಟ್ ಮಾಡಿ ಆಮೇಲೆ ಡಿವಿಷನ್ ಪ್ರಕಾರ ನಲವತ್ತು ಪರ್ಸೆಂಟು ಕಲ್ಯಾಣ ಕರ್ನಾಟಕಕ್ಕೆ, ಇಪ್ಪತ್ತ ಐದು ಪರ್ಸೆಂಟು ಬೆಂಗಳೂರು ವಿಭಾಗಕ್ಕೆ, ಇಪ್ಪತ್ತು ಪರ್ಸೆಂಟು ಬೆಳಗಾವಿ ವಿಭಾಗಕ್ಕೆ, ಹದಿನೈದು ಪರ್ಸೆಂಟು ಮೈಸೂರು ವಿಭಾಗಕ್ಕೆ ಈ ಹೀಗೆ ಖರ್ಚು ಮಾಡಬೇಕು. ಆಮೇಲೆ ಅದರಲ್ಲಿ ಅಗ್ರಿಕಲ್ಚರು, ಇಂಡಸ್ಟ್ರಿ, ರೂರಲ್ ಡೆವಲಪ್ಮೆಂಟು ಇದು ಮೂರಕ್ಕೆ ಐವತ್ತಾರು ಪರ್ಸೆಂಟ್ ಅದರಲ್ಲಿ ಖರ್ಚು ಮಾಡಬೇಕು. ಎಜುಕೇಷನ್ಗೆ ಮೂರು ಪಾಯಿಂಟ್ ಸಾಧಾರಣ ಮೂರು ಪಾಯಿಂಟು ಆರು ಪರ್ಸೆಂಟು, ಹೆಲ್ತ್ಗೆ ಎರಡು ಪಾಯಿಂಟ್ ಎರಡು ಪರ್ಸೆಂಟ್, ಹೀಗೆಲ್ಲ ಅವರು ಇದು ಮಾಡಿದರು. ಗವರ್ಮೆಂಟು ಎರಡು ಸಾವಿರದ ನಾಲ್ಕಕ್ಕೆ ಶುರು ಮಾಡಲಿಲ್ಲ, ಎರಡು ಸಾವಿರದ ಏಳು ಎಂಟರಿಂದ ಈ ಸ್ಪೆಷಲ್ ಡೆವಲಪ್ಮೆಂಟ್ ಪ್ಲಾನ್ ಅಂತ ಶುರು ಮಾಡಿದರು. ಶುರು ಮಾಡಿ ಸಾಧಾರಣ ಮೂವತ್ತ ಎರಡು ಸಾವಿರದ ಎಂಟುನೂರು ಕೋಟಿ ಖರ್ಚು ಮಾಡಿದ್ದಾರೆ ಇಷ್ಟರ ತನಕ, ಇಪ್ಪತ್ತ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ತನಕ. ಆದರೆ ನೀವು ಇಪ್ಪತ್ತ ನಾಲ್ಕರ ಮೂಲ್ಯದಲ್ಲಿ ನೋಡೋದಿದ್ರೆ ಹದಿನೆಂಟು ಸಾವಿರದ ಆರುನೂರು ಕೋಟಿ ಆಗುತ್ತದೆ. ಮೂವತ್ತೊಂದು ಸಾವಿರ ಕೋಟಿ ಇದ್ರು ಇಪ್ಪತ್ನಾಲ್ಕರ ಮೂಲ್ಯದಲ್ಲಿ ನೋಡೋದು ಅಂತಂದ್ರೆ, ಸರಿ, ಈಗ ಎರಡು ಸಾವಿರದ ನಾಲ್ಕರ ಮೂಲ್ಯದಲ್ಲಿ ನೋಡೋದಿದ್ರೆ ಹದಿನೆಂಟು ಸಾವಿರ ಆಗುತ್ತೆ. ಆದರೆ ಇನ್ನೂ ಅದರಲ್ಲಿ ತುಂಬ ಬ್ಯಾಕ್ವರ್ಡ್ನೆಸ್ ಇದೆ, ಹಿಂದುಳಿದ ಹಿಂದುಳಿದ ಇದೆ. ನಾವು ಸಮ ಈ ಅಸಮತೋಲನ ತಯಾರು ಮಾಡಿ ನೋಡ್ಲಿಕ್ಕೆ ಬಂದದ್ದಲ್ಲ ಇಲ್ಲಿ. ಅಸಮತೋಲನ ಅದು ಸಾಮಾನ್ಯ ವಿಶೇಷ. ನಾವು ಹಿಂದುಳಿದ ಹಿಂದುಳಿಕೆ ಯಾವುದು ಎಲ್ಲಿದೆ, ಯಾವುದ್ರಲ್ಲಿದೆ, ನಾವು ನಾವು ಅದರ ಬಗ್ಗೆ ಮೊದಲಾಗಿ ಇನ್ಕಮ್ ಪವರ್ ಇನ್ಕಮ್ ಮತ್ತು ಪವರ್ಟಿ ಕೂಡಿಸಿ ಒಂದು ಇಂಡೆಕ್ಸ್ ಮಾಡ್ತೇವೆ, ಎಜುಕೇಷನ್ ಬಗ್ಗೆ ಒಂದು ಇಂಡೆಕ್ಸ್ ಮಾಡ್ತೇವೆ, ಹೆಲ್ತ್ ಬಗ್ಗೆ ಒಂದು ಇಂಡೆಕ್ಸ್ ಮಾಡ್ತೇವೆ. ಇದು ಮೂರು ಕೂಡಿ ಇದರಲ್ಲಿ ಅತ್ಯಂತ ಹಿಂದುಳಿದ ಜಾಗ ಇದು ತಾಲೂಕುಗಳು ಯಾವುದು, ಅತಿ ಹಿಂದುಳಿದದ್ದು ಯಾವುದು, ಹಿಂದುಳಿದದ್ದು ಯಾವುದು, ಮುಂದೆ ಬಂದಿರೋದು ಯಾವುದು ಅಂತ ನೋಡ್ತೀವಿ. ಆಮೇಲೆ ಬೇರೆ ಇನ್ನೊಂದು ಸಾಧಾರಣ ನಲವತ್ತು ನಲವತ್ತೈದು ಅಂಕಿಅಂಶಗಳನ್ನು ತೆಗೆದುಕೊಂಡು ಈ ಅಗ್ರಿಕಲ್ಚರ್ಗೆ ಏನೆಲ್ಲ ಬೇಕಾಗುತ್ತೆ ಇನ್ಪುಟ್ಸ್, ಇದು ಔಟ್ಕಮ್ ಮಾತ್ರ. ಇನ್ಪುಟ್ ಅಂದರೆ ಅಗ್ರಿಕಲ್ಚರ್ಗೆ ಬೇಕಾಗಿರೋದು ಗ್ರಾಸ್ ಕ್ರಾಪ್ ಏರಿಯಾ ಏನಿದೆ, ಇರಿಗೇಟೆಡ್ ಏರಿಯಾ ಏನಿದೆ, ಫರ್ಟಿಲೈಸರ್ ಯೂಸ್ ಏನಾಗಿದೆ, ಹಾಗೆ ಇಂಡಸ್ಟ್ರಿಯಲ್ಲಿ ಎಲೆಕ್ಟ್ರಿಸಿಟಿ ಕನ್ಸಂಪ್ಷನ್ ಯಾವ ರೀತಿಯಲ್ಲಿದೆ, ಆಮೇಲೆ ಇಂಡಸ್ಟ್ರಿಯಲ್ಲಿ ಏನು ಬೇರೆ ಬೇರೆ ಇಂಡಸ್ಟ್ರಿಗೆ ಬೇಕಾದ ಸವಲತ್ತುಗಳು, ಟ್ರಾನ್ಸ್ಪೋರ್ಟೇಷನ್ ಸವಲತ್ತುಗಳು, ಇನ್ಫ್ರಾಸ್ಟ್ರಕ್ಚರು, ಬೇರೆ ಇನ್ಫ್ರಾಸ್ಟ್ರಕ್ಚರ್ಗಳ ಬಗ್ಗೆ ಇದು ಮಾಡ್ತೇವೆ. ಹಾಗೆ ಸರ್ವಿಸ್ ಸೆಕ್ಟ್ರಲ್ಲಿ ಏನೆಲ್ಲ ಬೇಕಾಗುತ್ತೆ, ಎಜುಕೇಷನ್ ಸೆಕ್ಟ್ರಲ್ಲಿ teacher student ratio, drop out ratio, ಹೀಗೆ ಇದೆಲ್ಲ. ಆಮೇಲೆ ಹೆಲ್ತ್ ಸೆಕ್ಟ್ರಲ್ಲಿ ಸ್ಟಂಟಿಂಗ್ ಆಫ್ the children.